ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರ ಅಂತ್ಯಕ್ರಿಯೆ ನೆರವೇರುತ್ತೆ Bengaluru ಇನ ಮಲ್ಲತಳ್ಳಿ ಕಲಾಗ್ರಾಮದಲ್ಲಿ. ಸೊ ಅವರ ಪುತ್ರರು ಉಮೇಶ್ ಅವರು ಕಳೆದ ನಿನ್ನೆಯಿಂದಲೂ ಕೂಡ ತುಂಬಾನೇ ಭಾವುಕರಾಗಿ ಸೊ ಎಲ್ಲ ವಿಧಿವಿಧಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನನ್ನ ಜೊತೆ ಸದ್ಯಕ್ಕೆ ಉಮೇಶ್ ಅವರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀನಿ. ಸರ್, ನಿಜಕ್ಕೂ ಕೂಡ ಅವ್ರನ್ನ ಕಳ್ಕೊಂಡಿದ್ದು ಇಡೀ ರಾಜ್ಯಕ್ಕೆ, ಪರಿಸರ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅನಕ್ಷರಸ್ಥರಾದರೂ ಕೂಡ ಈ ರೀತಿ ಅಕ್ಷರಸ್ಥರಿಗೂ ಕೂಡ ಯಾವುದೇ ರೀತಿ ಕಡಿಮೆ ಇಲ್ಲದ ರೀತಿ ಮರಗಳನ್ನ ಉಳಿಸಿ ಬೆಳೆಸೋದ್ರಲ್ಲಿ ಎಲ್ಲರಿಗೂ ಕೂಡ ಅವರು ಪ್ರೇರಣಾ ಶಕ್ತಿ. ಸೊ ಕಳ್ಕೊಂಡಿದ್ದೀರಿ ಈ ಒಂದು ಸಂದರ್ಭ, ಯಾಕಂದ್ರೆ ಎಷ್ಟೇ ಸಾಂತ್ವನ ಹೇಳಿದ್ರು ಕೂಡ ಆ ಒಂದು ಅವ್ರನ್ನ ಆ ಒಂದು ವ್ಯಕ್ತಿ ಒಂದು ಸ್ಥಾನವನ್ನ ತುಂಬೋದು ಕಷ್ಟ ಇದೆ. ಸೊ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಿಗೆ, ಅವರ ಅನುಯಾಯಿಗಳಿಗೆ ಏನ್ ಹೇಳಕ್ಕೆ ಇಚ್ಛೆ ಪಡ್ತೀರಾ ಸರ್?
ಇನ್ನೆಷ್ಟು ಶತಮಾನ ಬೇಕಂತ ಹುಟ್ಟಲ್ಲ. ವಿಶ್ವಕ್ಕೆ ವೃಕ್ಷ ಮಾತೆ ಆಕೆ. ಮರಗಳನ್ನೇ ನನ್ನ ಮಕ್ಕಳಂದಂಥ ತಾಯಿ ಜಗತ್ತಲ್ಲಿ ಯಾರೂ ಇಲ್ಲ. ನಮ್ಮ ನಾಡಲ್ಲಿ ಹುಟ್ಟಿದ್ರು, ಈ ನಾಡಲ್ಲೇ ಜನರಿಗೋಸ್ಕರ ಬದುಕಿದ್ರು, ಯಾವ ಆಸೆ ಇಲ್ಲದೆ. ನಾಡಿನ ಜನತೆನೂ ಅಷ್ಟೇ ಪ್ರೀತಿ ಮಾಡಿದ್ರು ಅಜ್ಜಿಗೆ. ಹುಟ್ಟಂದ್ಮೇಲೆ ಸಾವು ಆಗಲೇಬೇಕಲ್ಲ ಸರ್. ಇನ್ನೊಂದು ಸ್ವಲ್ಪ ದಿನ ಇರ್ಬೋದಿತ್ತು, ಆಗಿದೆ ಸರ್. ಅಜ್ಜಿ ದಾರಿಯಲ್ಲಿ ಎಲ್ಲರೂ ನಡೀರಿ ಸರ್. ನೋಡಿ, ಇಂಥ ಸಂದರ್ಭದಲ್ಲೂ ಕೆಲವು ವ್ಯಕ್ತಿಗಳು ನಕಲಿ ಸರ್ಕಾರಿ ಆದೇಶವನ್ನು ಎಲ್ಲ ಕಡೆ ಪ್ರಚಾರ ಮಾಡಿ ಅವ್ರು ಬರೋ ಅಭಿಮಾನಿಗಳಿಗೂ ದಾರಿ ತಪ್ಪಿಸಿ ಎಲ್ಲೆಲ್ಲೆಲ್ಲೆಲ್ಲೋ ಸುತ್ತುತ್ತಿದ್ದಾರೆ ಅಭಿಮಾನಿಗಳು ಪಾಪ. ನಕಲಿ ಸರ್ಕಾರಿ ಆದೇಶ ಮಾಡಿ ಅವರು ಹೋದಂಥ ಸಂದರ್ಭದಲ್ಲೂ ಈ ಥರ ವಿಕೃತಿ ಮೆರೆದಿದ್ದ ತಪ್ಪು. ಎಷ್ಟು ಜನ ಅಭಿಮಾನಿಗಳು ಎಲ್ಲೆಲ್ಲೋ ಸುತ್ತುತ್ತಾ ಇದ್ದಾರೆ, ಭಾಳ ಬೇಸರ ಆಗೋಯ್ತು.
ನಿಜ
ಈ ಥರ ಮಾಡಬಾರ್ದು. ಅಜ್ಜಿ ಒಬ್ಬರ ಮನೆ ಅಜ್ಜಿ ಅಲ್ಲ ಅವರು, ಈ ನಾಡಿನ ಅಜ್ಜಿ.
ನಿಜ ನಿಜ,
ಕಳೆದ 25 ವರ್ಷಗಳಿಂದ ನಾನು ಅವ್ರ ಮಗನಾಗಿ ನನ್ನ ಬದುಕನ್ನ ಆಕೆಗೋಸ್ಕರ ತ್ಯಾಗ ಮಾಡಿದ್ದೀನಿ.
ಖಂಡಿತ. ಸಮಾಧಾನ
ನನ್ನೆಲ್ಲ ಆಸೆಗಳನ್ನ ಬಿಟ್ಟು ಅಜ್ಜಿ ಸೇವೆ ಮಾಡಿ
ಸಮಾಧಾನ ಸಮಾಧಾನ ಸಮಾಧಾನ
ಅವರು ಜಗತ್ತಲ್ಲಿ ಯಾರು ಅಷ್ಟು ಪ್ರೀತಿಸಿಲ್ಲ, ನನ್ನ ಪ್ರೀತಿಸಿದ್ರು ಸರ್. ಯಾವಾಗ ಒಂದು ಮಾತು ಹೇಳೋರು, ನನಗೆ ನೀನು ದೇವರು, ನಿನಗೆ ನಾನು ದೇವರು, ಆ ದೇವರು ನನ್ನ ಬಿಟ್ಟು ಹೋಗ್ಬಿಡ್ತು
ಸಮಾಧಾನ ಸಮಾಧಾನ ಸರ್. ಸರ್, ಈಗ ಸರ್ ತಮ್ಮನ್ನ ಬಿಟ್ಟು ಹೋಗಿದ್ರೆ, ಆದರೆ ಅವರ ಆದರ್ಶಗಳು, ಅವರ ಕೆಲಸಗಳು ನಮ್ಮ ಕಣ್ಣ ಮುಂದೆ ಇದೆ. ಅವರು ತೋರಿಸಿದಂಥ ಒಂದು ದಾರಿ ದೀಪ ಇನ್ನೂ ಕೂಡ ನಮ್ಮ ಕಣ್ಣು ಮುಂದಿದೆ. ನಾವು ಏನು ಮಾಡಬೇಕಿದೆ, ಅವ್ರನ್ನ ನೆನೆಸ್ಕೊಬೇಕು ಅಂದ್ರೆ ಏನು ಮಾಡಬೇಕಿದೆ ನಿಜವಾಗ್ಲೂ ಅನ್ನೋದನ್ನು ಕೂಡ ಅವರೇ ಹೇಳಿ ಹೋಗಿದ್ದಾರೆ. ಸೊ ಅವರು ಕೊನೆಯ ದಿನಗಳಲ್ಲಿ ತಮ್ಮ ಒಂದು ಕೆಲಸ ಕಾರ್ಯಗಳು ಹೇಗೆ ಮುಂದುವರಿಬೇಕು, ತನ್ನ ಮುಂದಿನ ಪ್ಲಾನ್ ಏನು, ಸೊ ನಾನು ಇನ್ನೂ ಏನು ಮಾಡಬೇಕು ಅಂತ ತಮ್ಮ ಹತ್ರ ಚರ್ಚೆ ಮಾಡ್ತಾ ಇದ್ರು ಸರ್ ಕೊನೆ ದಿನಗಳಲ್ಲಿ.
ಸರ್.
ನಾನು ಕಳೆದ ಜಾಸ್ತಿ ದಿನ ಬೇಲೂರಲ್ಲೇ ಕಳೆದಿದ್ದೀನಿ. ಹುಲಿಕಲ್ಲಲ್ಲಿ ನನ್ನ ಮರ ಇದೆ, ಬೇಲೂರಲ್ಲಿ ನನ್ನ ಗುರುತೇನೂ ಇಲ್ಲ. ಬೇಲೂರಲ್ಲಿ ನಂದೊಂದು ಇವೆಲ್ಲ ಬಂದಿರೋ ಪ್ರಶಸ್ತಿಗಳನ್ನೆಲ್ಲ ಅಲ್ಲಿಡಪ್ಪ ಚೆನ್ನಾಗಿ, ನಾನು ಹೋದ್ಮೇಲೆ Bengaluru ಲ್ಲಿ ಮಾಡಪ್ಪ ಅಂತ ಅಷ್ಟೇ. ಗಿಡ ನಡು, ಯಾರೇನಂದ್ರು ಯಾರಿಗೇನು ಬೈಬೇಡ, ನೀನು ಸಮಾಧಾನದಲ್ಲೇ ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳಿದರು ಸರ್. ಅಷ್ಟೇ ಸರ್.
ಸರ್, ಈಗ ಅರಣ್ಯ ಇಲಾಖೆ ರಾಯಭಾರಿಗಳಾಗಿ ಕೂಡ ಇದ್ರು. ಯಾಕಂದ್ರೆ ಅರಣ್ಯ ಇಲಾಖೆಗೆ ತುಂಬಾನೇ ವಿಶೇಷ ಈ Salumarad Timmakka ಅವರು. ಯಾಕಂದ್ರೆ ಸೊ ಅಷ್ಟು ಕೆಲಸಗಳನ್ನ ಒಬ್ಬ ವ್ಯಕ್ತಿಯಾಗಿ ಇದ್ರು, ಶಕ್ತಿಯಾಗಿ ಮಾಡಿ ತೋರಿಸಿದ್ರು. ಸೊ ಅವರೀಗ 114ನೇ ವರ್ಷದಲ್ಲಿ ತೀರ್ಕೊಂಡಿದ್ರಿಂದ 114 ಪ್ರಭೇದದ ಗಿಡಗಳನ್ನ 114 ಸ್ಥಳಗಳಲ್ಲಿ ಇಡಬೇಕು ಅಂತಕ್ಕಂಥದ್ದು, ಮತ್ತೆ ಅವರ ಹೆಸರಿನಲ್ಲಿ 1 ಕೋಟಿ ಏನು ದತ್ತಿ ಎತ್ತಿಟ್ಟು ಪ್ರಶಸ್ತಿಗಳನ್ನ ಕೊಡಬೇಕು, ಅವರ ಮಾರ್ಗದಲ್ಲಿ ಯಾರು ಹೋಗ್ತಾರೆ ಅನ್ನೋದನ್ನು ಕೂಡ ಸೊ ಒಂದು ಅಭಿಯಾನದ ರೀತಿ ಮಾಡ್ತೀರಿ ಅಂತ ಹೇಳಿ ಸಚಿವರು ತಿಳಿಸಿದ್ದಾರೆ. ಸೊ ಅದನ್ನ ಹೊರತಾಗಿ ಬೇರೆ ಏನಾದರೂ ಬೇಡಿಕೆಗಳು, ಏನಾದರೂ ಒತ್ತಾಯಗಳು ಮಾಡೋದಿದೆಯಾ ಸರ್?
ಅದೇ ಸರ್, ಈಗ ಅಜ್ಜಿನ ಏನು ಇವತ್ತು ಅಂತ್ಯಕ್ರಿಯೆ ಮಾಡ್ತೀವಿ, ಆ ಜಾಗದಲ್ಲಿ ಒಳ್ಳೆ ಸ್ಮಾರಕ ನಿರ್ಮಾಣ ಮಾಡಿ ವಿಶ್ವದಾದ್ಯಂತ ಬಂದವ್ರನ್ನ ಅವ್ರ ಸಾಧನೆಗಳು ತಿಳ್ಕೊಂಡು ಹೋಗೋಂತ ಮಾಡಿ ಸರ್. ಏನೋ ಇವತ್ತಿಗೆ ಮುಗಿಸಿ ನಾಳೆಗೆ ಮುಚ್ಚಾಕ್ಬೇಡಿ, ಚೆನ್ನಾಗಿ ಮಾಡಿ ಸರ್. ಅಷ್ಟೇ ಅಷ್ಟೇ ಸರ್.
ಸೊ ಇದು ಸಾಲುಮರದ ತಿಮ್ಮಕ್ಕನವರ ಪುತ್ರ ಉಮೇಶ್ ಅವರ ಭಾವುಕದ ಮಾತುಗಳು. ಅವರ ಒಂದು ಅಂತ್ಯಕ್ರಿಯೆ ಇವತ್ತು ಆಗೋಗುತ್ತೆ, ಆದರೆ ಅವರ ಕೆಲಸ ಕಾರ್ಯಗಳು ನಿಲ್ಲಬಾರದು, ಅವರ ಆದರ್ಶಗಳು ನಿಲ್ಲಬಾರದು. ಹೀಗಾಗಿ ಅಂತ್ಯಕ್ರಿಯೆ ಜಾಗದಲ್ಲಿ ಉತ್ತಮವಾದ ಸ್ಮಾರಕವನ್ನ ಮಾಡಿ ಅವ್ರ ಬಗ್ಗೆ ತಿಳಿಸಿ ಹೇಳುವಂತ ಪ್ರಯತ್ನ, ಅಂದ್ರೆ ಮುಂದಿನ ಪೀಳಿಗೆಗೂ ಕೂಡ ಇವ್ರ ಬಗ್ಗೆ ತಿಳಿಸಿ ಹೇಳುವ ಪ್ರಯತ್ನವನ್ನ ಮಾಡಬೇಕಿದೆ. ಈ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀರಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರೋಂಥದ್ದು. ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru.